ಹಾಲಿ ನೀರಾವರಿ ಇರೋ ಅಂಥವ್ರಿಗೆ ನೂರಕ್ಕೆ ಏಯ್ಟಿ ಪರ್ಸೆಂಟು ಎಲ್ಲರಿಗೂ ನಾನು ಕೂಲಿ ಹೋಗಿದ್ದೀನಿ ಸರ್. ಕೂಲಿ ಮಾಡಿ ಇವತ್ತು ನಾನು ಮೇಲಕ್ಕೆ ಬಂದಿದ್ದೀನಿ. ಇವತ್ತು ನನ್ನ ಸ್ಟಾರ್ ತಿರುಗಿಸಿದ್ದೆ ನನಗೆ ಪಪ್ಪಾಯಿ ಸರ್.
ಹಾಂ
ಶ್ರದ್ಧೆಯಿಂದ ಮಾಡಿದರೆ ಯಾವತ್ತಿಗೂ ಪಪ್ಪಾಯಿ ಲಾಸ್ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನನ್ನ ಪಪ್ಪಾಯಿಂದಲೇ ಸರ್ ನಾನು ಉದ್ಧಾರ ಆಗಿರೋದು. ಕಡಿಮೆ ಅಂದರೆ ಒಂದು ಇಪ್ಪತ್ತೈದು ಎಕರೆಗೆ ಈಗ ಅಲ್ಲಿ ಪಪ್ಪಾಯಿ ಐತೆ ಸರ್.
ಹಾಂ ಹಾಂ ಹಾಂ
ಒಂದು ಇಪ್ಪತ್ತು ಎಕರೆಗೆ ಅಡಿಕೆ ಐತೆ. ರೇಷ್ಮೆ ಮಾಡಿದ್ನಿ ಸರ್. ಒಂದು ಒಂದು ಇಪ್ಪತ್ತೈದು ಅಡಿ ಅರ್ವ ಮುನ್ನೂರೈವತ್ತು ಅಡಿ ಉದ್ದ ಒಂದು ಕೋಳಿ ಫಾರಂ ಮಾಡ್ಕೊಂಡಿದ್ದೀನಿ ಸರ್. ಗೊಬ್ಬರಕ್ಕೆ ನಾಟಿ ಮಾಡಿ ಆರು ತಿಂಗಳಾಗೆ ಸರ್.
ಓಕೆ.
ಇದು ಬರೋಕ್ಕೆ ಇನ್ನು ಒಂದೂವರೆ ತಿಂಗಳು ಲೇಟ್ ಸರ್ ಇದು ಬರೋಕ್ಕೆ. ಎಲ್ಲ ಒಂದೊಂದು ಕಾಯಿ ಸ್ಟಾರ್ಟ್ ಆಗುತ್ತೆ ಸರ್ ಇದರಲ್ಲಿ.
ಹಾಂ ಹಾಂ ಓಕೆ
ಸರ್ ಇದು ಬಂದು ಎರಡು ಸಾವಿರದ ಹನ್ನೊಂದರಾಗ ನಾಟಿ ಮಾಡ್ಯಾರ ಸರ್ ಅದು ತೋಟ.
ಓಕೆ.
ಒಂದು ವರ್ಷಕ್ಕೆ ನಲವತ್ತೆರಡು ಲಕ್ಷ ಕೊಟ್ಟಿದ್ದೆ ಸರ್.
ಎಷ್ಟು ಗಿಡ ಇತ್ತು ಸರ್?
ಇದು ನಾಲ್ಕು ಸಾವಿರ ಗಿಡ ಐತೆ ಸರ್.
ನಾಲ್ಕು ಸಾವಿರ ಗಿಡ ಒಂದು ನಲ್ವತ್ತು ಲಕ್ಷಕ್ಕೆ.
ಹಾಂ ಸರ್, ನಲ್ವತ್ತು ಲಕ್ಷ ಕೊಟ್ಟಿದ್ದೆ ಸರ್.
ಓಕೆ ಸರ್ ನಮಸ್ತೆ.
ನಮಸ್ಕಾರ ಸರ್.
ಹತ್ರ ಮೂವತ್ತೇಳು ಎಕರೆ ಹೊಲದಲ್ಲಿ ಪ್ರಗತಿಪರ ರೈತರಂತ ಗುರುಸ್ಕೊಂಡು ಸೊ ವ್ಯವಸಾಯ ಮಾಡ್ತಿದ್ದೀರಾ.
ಹೌದು ಸರ್.
ಸೊ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ತೋಟದಲ್ಲಿ ಏನೇನು ಬೆಳೆ ಬೆಳೀತಾ ಇದ್ದೀರಾ ಸ್ವಲ್ಪ ತಿಳಿಸ್ಕೊಡಿ ಸರ್ ನಮಗೆ.
ಸರ್ ನಮ್ದು ಬಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯ ಗೋಸಿಕೆರೆ ಗ್ರಾಮದ ಕರಿತಿಪ್ಪೆ ರಾಜಣ್ಣ ಅಂತ ನಮ್ಮ ಹೆಸರು.
ಹಾಂ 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 ಕರಿತಿಪ್ಪೆ ರಾಜಣ್ಣ ಅಂತ.
ಹಾಂ ಸರ್, ಕರಿತಿಪ್ಪೆ ರಾಜಣ್ಣ ಅಂತ ನನ್ನ ಹೆಸರು.
ಓಕೆ.
ಸುಮಾರು ಅಂದರೆ ನಮ್ಮದು ಮೂವತ್ತೇಳು ಎಕರೆ ಜಮೀನಿದೆ.
ಹಾಂ
ಅದು ಕುಷ್ಗಿ ಜಮೀನಾಗಿತ್ತು.
ಹಾಂ.
ಅದನ್ನು ಈಗ ಕನ್ವೆಂಟ್ ಮಾಡಿ ನೀರಾವರಿ ಮಾಡ್ಕೊಂಡು ಈಗೆಲ್ಲ ತೋಟಗಾರಿಕೆ ಬೆಳೆಯನ್ನು ನಾವು ಬೆಳೀತಾ ಇದ್ದೀವಿ ಸರ್.
ಸೊ ಈಗ ನಿಮಗೆ ತುಂಬ ಕಡೆಯಿಂದ ಎಲ್ಲ ಪ್ರಶಸ್ತಿ ಎಲ್ಲ ಬಂದಿದೆ, ಪ್ರಗತಿಪರ ರೈತ ಅಂತ ಎಲ್ಲ ಬಂದಿದೆ. ಸೊ ನಿಮ್ದು ಯಾವ ಯಾವ ರೀತಿ ಇತ್ತು ಸರ್ ನಿಮ್ದು ಈ ಪ್ರಗತಿಪರ ರೈತರು ಈ ರೇಂಜಿಗೆ ಬರೋದಕ್ಕೆ ನಿಮ್ಮ ಪರಿಶ್ರಮ ಯಾವ ರೀತಿ ಇತ್ತು ಸರ್?
ಸರ್ ಮುಂಜಾಗೃತವಾಗಿ ಹೇಳ್ಬೇಕಂದ್ರೆ ನಾನು ಸುಮಾರು ಅಂದರೆ ಎರಡು ಸಾವಿರದ ಐದರಲ್ಲಿ ಐದರಿಂದ ಆಚೆ ನಮ್ಮ ತಾಯಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಕ್ಸ್ಪೋರ್ಟ್ ಆದರು ಸರ್.
ಹಾಂ
ಸುಮಾರು ಅಂದರೆ ಇಲ್ಲಿಗೆ ಇಪ್ಪತ್ತಾರು ವರ್ಷ ನಮ್ಮ ತಾಯಿಯವರು ಎಕ್ಸ್ಪೋರ್ಟ್ ಆದಮೇಲೆ ನಾನು ಅವಾಗ ಸಣ್ಣ, ಇನ್ನೂ ಒಂದು S L C P U C ಓದ್ತಿದ್ದೆ ಸರ್.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ನಾನು ನಮ್ಮ ತಾಯಿ ಕಳ್ಕೊಂಡು ಮತ್ತು ನಮ್ಮದು ಮೂವತ್ತೈದು ಎಕರೆ ನೀರಾವರಿ ಇತ್ತು ಸರ್.
ಹ್ಞೂ
ಅಲ್ಲ, ಬರೀ ಬೆದ್ ಬೆದ್ಲಿತ್ತು, ಮೂವತ್ತೈದು ಎಕರೆ ಬೆದ್ಲಿತ್ತು.
ನೀರಾವರಿ ಇರಲಿಲ್ಲ.
ಅದರಲ್ಲಿ ನೀರಾವರಿ ಇರಲಿಲ್ಲ, ಬರೀ ಬೆದ್ಲಾಗೆ ಏನು ಬೆಳೀತಿರಲಿಲ್ಲ ಸರ್.
ಹ್ಞೂ ಹ್ಞೂ
ಮಳೆ ಬೇರೆ ಕುಂಠಿತಾಗಿ ಏನು ಬೆಳೀತಿರ್ಲಿಲ್ಲ.
ಹ್ಞೂ
ಮೇಯ್ನು ನಮ್ಮ ತಾಯಿಯರು ಒಂದು ಸರ್ಕಲ್ ಥರ ಇದ್ದರು. ಮೇಯ್ನು ಎಲ್ಲ ಇಡೀ ಮಂತನ ಮನೆಯನ್ನೆಲ್ಲ ತೂಗಿಸ್ತಾ ಇದ್ರು.
ಹ್ಞೂ
ಅವರೇ ಒಂದು ಆಧಾರ ಸ್ತಂಭವಾಗಿದ್ರು. ಆ ಆಧಾರ ಸ್ತಂಭವಾಗಿ ಅದನ್ನೇ ಕಲ್ಸಿ ಹೋಗ್ಬಿಡ್ತು.
ಹ್ಞೂ
ನಮ್ಮ ತಾಯಿಯರು ಹೋದ್ಮೇಲೆ ಹಿಂದೆ ಗುಂಟೆಲೆ ನಮಗೆ ಕಡು ಬಡತನ ಬಂದ್ಬಿಡ್ತು.
ಹ್ಞೂ
ತಿನ್ನಕ್ಕೆ ಕೂಳು ಸಮೇತಗೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತು.
ಹ್ಞೂ
ಇನ್ನು ಮದುವೆ ಆಗ ಅಂತ ಅಕ್ಕ ತಂಗಿಯರು ಇಬ್ಬರಿದ್ರು, ನಾನು ನನ್ನ ತಮ್ಮ, ಒಟ್ಟು ನಾಲ್ವರು, ನಮ್ಮಪ್ಪ ಒಬ್ರು, ಐದು ಜನನು ಭಾರಿ ಕ್ರಿಟಿಕಲ್ ಪರಿಸ್ಥಿತಿ ಆಗ್ಬಿಡ್ತು.
ಹ್ಞೂ
ತಿನ್ನಕ್ಕೆ ಕೂಳು ಹೆಂಗಪ್ಪ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಡ್ತು.
ಹ್ಞೂ
ಆಗ ನಾನೇನು ಮಾಡಿದೆ, ಓಬಳಾಪುರ ನಂಜುಂಡಪ್ಪ ಅಂತ ಇದ್ದಾರೆ ಸರ್. ಓಬಳಾಪುರ ನಂಜುಂಡಪ್ಪ, ತಿಪ್ಪಣ್ಣ, ಮತ್ತು ಬಸಪ್ಪ ಗೌಡ್ರು, ಇವರೆಲ್ಲರಿಗೂ ನಾನು ನನ್ನ ತಮ್ಮ ಕೂಲಿ ಹೋಗಕ್ಕೆ ಹಿಡ್ಕೊಂಡಿವಿ.
ಹ್ಞೂ ಹ್ಞೂ
ಸುಮಾರು ಭಾಳ ಕೂಲಿ ಮಾಡಿದ್ವಿ. ನಮ್ಮ ತಂಗಿಯರು ನಾವು ನಾಲ್ವರೊಂದಾಗಿ ಓಬಳಾಪುರಕ್ಕೆ ಬುತ್ತಿ ಕಟ್ಕೊಂಡು ಕೂಲಿ ಹೋಗ್ತಿದ್ವಿ. ಸುಮಾರು ಆಗ ಗೋಸಿಕೆರೆಗೆ ತಾತ್ಕಾಲಿಕವಾಗಿ ಬಹಳಷ್ಟು ನೀರಾವರಿ ಇರಲಿಲ್ಲ.
ಹಾಲಿ ನೀರಾವರಿ ಇರೋ ಅಂತರ್ಗೆ ನೂರಕ್ಕೆ ಏಯ್ಟಿ ಪರ್ಸೆಂಟು ಎಲ್ಲರಿಗೂ ನಾನು ಕೂಲಿ ಹೋಗಿದ್ದೀನಿ ಸರ್. ಕೂಲಿ ಮಾಡಿ ಇವತ್ತು ನಾನು ಮೇಲಕ್ಕೆ ಬಂದಿದ್ದೀನಿ. ಕಷ್ಟ ಬಿದ್ದರೆ ಮುಷ್ಟಿ ಅನ್ನ ಅನ್ನೋ ಒಂದು ಒಂದು ಇದು ಇಟ್ಕೊಂಡು ನಾನು ಕಷ್ಟ ಬಿದ್ದು ಮಾಡ್ತಿದ್ದೆ ಸರ್. ನಾನು ನಂಜುಂಡಪ್ಪರ ತೋಟಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ಒಂದು ಚಾಲೆಂಜ್ ತಗೊಂಡೆ ಸರ್. ನಾನು ಯಾಕೆ ನಂಜುಂಡಪ್ಪನ ಥರ ನಾನು ಯಾಕೆ ಬೆಳಿಬಾರ್ದು, ನಂಜುಂಡಪ್ಪನ ನಾನು ಮೀರಿಸ್ಬೇಕು, ಅವ್ರಿಗಿಂತ ನಾನು ಚಾಲೆಂಜಾಗಿ ಬೆಳಿಬೇಕು, ಈ ಸುತ್ತಮುತ್ತ ಹಳ್ಳಿಗೆ ನಾನು ನಂಜುಂಡಪ್ಪನಂಗೆ ನನ್ನ ಹೆಸರು ತಗೋಬೇಕು ಅಂತ ಒಂದು ಹೃದಯದಾಗ ನಾನು ಇಟ್ಕೊಂಡು ಅದನ್ನ ಯಾರಿಗೂ ಹೇಳಿಲ್ಲ ಸರ್. ಅದನ್ನ ಹೃದಯದಾಗ ಇಟ್ಕೊಂಡು ನಾನು ಅವರು ಪ್ರಗತಿಪರ ರೈತರವರು, ಅವ್ರ ಥರನೇ ಬೆಳಿಬೇಕು, ನಾನು ಅವ್ರ ಥರನೇ ಬೆಳಿಬೇಕು, ನಾನು ಅವ್ರ ಥರನೇ ದುಡಿಬೇಕು, ಅವ್ರ ಥರನೇ ನಾನು ಇರಬೇಕು ಅನ್ನೋ ಒಂದು ಒಂದು ಛಲ ಇಟ್ಕೊಂಡು ಮನಸ್ಸಿನಾಗೆ ಆಗ ನಾನು ನಮ್ಮ ಮಾಮನ್ನ, ಮಮ್ಮ ಒಂದು ಸ್ವಲ್ಪ ಬೋರಾಕ್ಸ್ ನೀರು ಕೊಡ್ರಿ, ನಿಮ್ಮ ಬೋರಾಕ್ಸ್ ಕೊಡ್ರಿ ಅಂತಂದ್ವಿ. ಆಗ ನಮ್ಮ ಅಮ್ಮನ ತಮ್ಮ ಒನ್ನೈನರಪ್ಪ ಜಯಣ್ಣ ಅಂತಂದೇಳಿ ಎರಡ್ ಸಾವಿರದ ಏಳರಲ್ಲಿ ಒಂದು ಬೋರಾಕ್ಸ್ ಕೊಟ್ಟರು. ಆಗ ಒಂದು ಕಾಲು ಇಂಚ್ ನೀರು ಬರೋದಷ್ಟೇ. ಅವ ಬರೋ ಬರಗಾಲ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಅಂದ್ರೆ ಕರ್ನಾಟಕದಲ್ಲೇ ಕಡಿಮೆ ಮಳೆ ಬೀಳುವ ಪ್ರದೇಶ ಅಂದ್ರೆ ನಮ್ಮ ಚಳ್ಳಕೆರೆ.
ಹೌದು.
ಅದ್ರಾಗೂ ನಮಗಂದ್ರೆ ಪರಶುರಾಂಪುರ ಹೋಬ್ಳಿಗೆ ಭಾರಿ ಕ್ರಿಟಿಕಲ್ ನೀರಿನ ಪರಿಸ್ಥಿತಿ. ಒಂದು ಕಾಲು ಇಂಚ್ ನೀರ್ನಾಗೆ ಒಂದು ಐದರಿಂದ ಆರು ಎಕರೆ ನಾನು ಮೇಂಟೆನೆನ್ಸ್ ಮಾಡ್ಕೊಂತ ಬಂದೆ. ಅಂದ್ರೆ ಹತ್ತಿ, ಮೆಕ್ಕೆಜೋಳ, ಸೂರ್ಯಕಾಂತಿ, ಸ್ವಲ್ಪ ಬೇಸಿಗೆ ಕಾಲದಾಗ ಒಂದು ಸ್ವಲ್ಪ ರಾಗಿ, ಈ ತರ ಎಲ್ಲ ಬೆಳ್ಕಂತ ಬಂದೆ. ಒಂದ್ಲಿ ತೋಟಗಾರಿಕೆಗೆ ಇನ್ನ ಕನ್ವೆಂಟ್ ಆಗಿರಲಿಲ್ಲ. ಒಂದು ನೀರಾವರಿ ಬೆಳೆ ಈರುಳ್ಳಿ, ಮೆಕ್ಕೆಜೋಳ, ರಾಗಿ, ಭತ್ತ ಇಂಥವೆಲ್ಲ ಬೆಳೀತಾ ಇದ್ದೆ. ಆಮೇಲೆ ಅದು ಹಿಂಗೆ ನಮ್ಮ ಫ್ರೆಂಡು, ನೀನು ಎಷ್ಟೇ ಬೆಳೆದ್ರು ನೀನು ಮುಂದುವರಕ್ಕಾಗಲ್ಲ, ತೋಟಗಾರಿಕೆಗೆ ನೀನು ಯಾಕೆ ಕನ್ವರ್ಟ್ ಆಗಬಾರ್ದು ಅಂತಂದೇಳಿ ನನ್ನ ಫ್ರೆಂಡು ಹೇಳೋ ಅಷ್ಟೊತ್ತಿಗೆ ಅವಾಗ ನಾನೇನು ಮಾಡಿದೆ, ಒಂದು ಮೂರು ಎಕರೆಗೆ ಪಪ್ಪಾಯಿ ನಾಟಿ ಮಾಡಿದ್ವಿ. ಮೂರು ಎಕರೆ ಪಪ್ಪಾಯಿ ಮಾಡಿ ಅವತ್ತಿನ ದಿನದಾಗೆ ನಾಲ್ಕೂವರೆ ಲಕ್ಷ ಹೊಡೆದ್ಬಿಡ್ತು. ಅಂದ್ರೆ ನಾಲ್ಕೂವರೆ ಲಕ್ಷ ನನ್ನ ಸ್ಟಾರ್ ತಿರುಗಿತ್ತು ಸರ್. ಆ ಸ್ಟಾರ್ ತಿರುಗಿಸಿದ್ದು. ನಾನು ಇವತ್ತಿನವರೆಗೆ ಐತೆ ಪಪ್ಪಾಯಿ ಬಿಟ್ಟಿಲ್ಲ ಸರ್. ಕಡಿಮೆ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆಗೆ ಪಪ್ಪಾಯಿ ಐತೆ.
ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ,
ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಮೇಲೆ ಐತೆ ಸರ್. ಇವತ್ತು ನನ್ನ ಸ್ಟಾರ್ ತಿರುಗಿಸಿದ್ದೆ ನನಗೆ ಪಪ್ಪಾಯಿ ಸರ್. ಆಲ್ಮೋಸ್ಟ್ಲಿ ಈಗ ಯುವ ರೈತರಿಗೆಲ್ಲ ಹೇಳೋದೇನಪ್ಪ ಅಂದ್ರೆ, ಪಪ್ಪಾಯ ಹಾಕಿದ್ರೆ ಯಾವತ್ತಿಗೂ ಎಂದೂ ಲಾಸ್ ಆಗಲ್ಲ ಸರ್. ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧೆಯಿಂದ ಮಾಡಿದ್ರೆ ಯಾವತ್ತಿಗೂ ಪಪ್ಪಾಯ ಲಾಸ್ ಆಗಲ್ಲ ಸರ್. ನನ್ನ ಪಪ್ಪಾಯಿಂದಲೇ ಸರ್ ನಾನು ಉದ್ಧಾರ ಆಗಿರೋದು. ನಾವು ಬೆಳೆದಿರೋದು ಸ್ಟಾರ್ಟಿಂಗ್ ಅಲ್ಲಿ ಈರುಳ್ಳಿ, ಮೆಕ್ಕೆಜೋಳ, ರಾಗಿ, ಗದ್ದೆ, ಹತ್ತಿ ಈ ತರ ಎಲ್ಲ ಬೆಳಿತೀವಿ ಸರ್. ಮೆಣಸಿನ ಗಿಡ, ಬದನೆ ಗಿಡ ಇಂಥವೆಲ್ಲ ಬೆಳೆದು ನಾನು ಮಾರಾಟಕ್ಕೆ ಮಾರ್ತಿದ್ದೆ ಸರ್. ತೋಟಗಾರಿಕೆ ಕನ್ವೆಂಟ್ ಆಗಿಬಿಟ್ಟು ಪಪ್ಪಾಯಿ, ದಾಳಿಂಬೆ ಬೆಳೆದಿನಿ. ಮೂರ್ ಎಕರೆ ಸಪೋಟ ಇಟ್ಟಿದ್ದೆ, ತೆಂಗಿಟ್ಟಿದ್ದೆ ಏನ್ ಸರ್. ಮತ್ತೆ ಹಂಗೆ ಕಲ್ಲಂಗಡಿ ಇಟ್ಟಿದ್ದೀನಿ, ಕರ್ಬೂಜ ಬೆಳೆದಿದ್ದೀನಿ, ಟೊಮೊಟೊ ಹತ್ತರಿಂದ ಹದಿನೈದು ಎಕರೆಗೆ ಟೊಮೊಟೊ ಹಾಕ್ತಿದ್ದೆ, ಬದನೆ ಗಿಡ ಹಾಕಿದ್ದೀನಿ, ಮೆಣಸಿನ ಗಿಡ ಹಾಕಿದ್ದೀನಿ. ಈಗ ಇನ್ನು ಹಲವಾರು ಬೆಳೆಗಳೆಲ್ಲ ಸಾಕಷ್ಟು ಬೆಳೆಗಳು ಬೆಳೆದು ನಾನು ಅದರಿಂದ ನಾನು ಹೆಸರು ತಗೊಂಡೆ ಸರ್, ಒಳ್ಳೆ ಲಾಭ ತಗೊಂಡೆ. ಅದ್ರಾಗೂ ದಾವಣಗೆರೆ ಹೆಬ್ಬಾಳ್ ಅಂತ, ಹೆಬ್ಬಾಳ್ ಹತ್ರ ಗ್ರೀನ್ ಅಗ್ರೋ ಪ್ಯಾಕ್ ಲಿಮಿಟೆಡ್ ಮಿಡಿ ಸೌತೆ ಸರ್. ಅದನ್ನ ಮೆಡಿಸಿನ್ ಸೌತೆ ಮೆಡಿಸಿನ್ ಸೌತೆ ಅಂತಾರೆ ಅಲ್ಲ, ಮಿಡಿ ಸೌತೆ ಸರ್. ಅದು ಉಪ್ಪಿನಕಾಯಿಗೆ ಹೋಗುತ್ತೆ. ಇಡೀ ಆ ಫ್ಯಾಕ್ಟ್ರಿಯಾಗೇನೆ ನನ್ಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ ಸರ್. ಅರ್ಧ ಎಕರೆಗೆನೆ ಕಡಿಮೆ ಅಂದ್ರೂ ಅರ್ಧ ಎಕರೆಗೆ ಅವತ್ತಿನ ದಿನದಾಗ ಹನ್ನೆರಡು ರೂಪಾಯಿ ಕೆಜಿ ಇತ್ತು. ಮೂರು ಲಕ್ಷದ ಎಂಬತ್ತೆರಡು ಸಾವಿರ ತಗೊಂಡಿದ್ದೆ ಸರ್. ಐದೂವರೆ ಸಾವಿರ ಬೀಜ ಹಾಕಿ ಮೂರು ಲಕ್ಷದ ಎಂಬತ್ತೆರಡು ಸಾವಿರ ಸರ್. ಇವತ್ತಿಗೂ ನನ್ನದು ಅಲ್ಲಿ ಫ್ಯಾಕ್ಟ್ರಿಯಾಗ ದಾಖಲೆ ಸರ್. ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಟೊಮೊಟೊನ ಹೋದ್ ಸರಿ ಒಂದ್ ಮೊನ್ನೆ ಒಂದು ಜನವರಿ ಫೆಬ್ರವರಿ ತಿಂಗಳಾಗ ಒಂದು ಲಕ್ಷ ನಾಟಿ ಮಾಡಿದ್ದೆ ಸರ್. ಈ ಯುದ್ಧ ನಡೀತಾ ಇತ್ತು ಪಾಕಿಸ್ತಾನ, ಒಂದು ಟೊಮೊಟೊ ಸಮೇತ ರಫ್ತಾಗ್ಲಿಲ್ಲ. ಟೊಮೊಟೊ ಇವತ್ತಿನ ದಿನದಾಗ ಇಲ್ಲಿವರೆಗೂ ಯಾರು ಕೇಳಾರ್ ದಿಕ್ಕಿಲ್ದಂಗೆ ಆಗ್ಬಿಟ್ಟೆ ಸರ್. ಹಂಗಾಗಿ ಒಂದ್ ಲಕ್ಷ ಟೊಮೊಟೊ ಹಾಕಿದ್ದೆ, ಅದು ಜೀರೋ ಆಗ್ಬಿಡ್ತು. ಬಹಳ ಬಂಡವಾಳ ಹಾಕಿದ್ದೆ, ಲಾಸ್ ಆಗ್ಬಿಡ್ತು. ಸುಮಾರು ಅಂದ್ರೆ ಐದು ಸಾವಿರ ಗಿಡ ನಾಟಿ ಮಾಡಿದ್ದೆ ಹೋದ ವರ್ಷ ಜನವರಿಗೆ ನಾಟಿ ಮಾಡಿದ್ದೆ ಸರ್. ಇದು ಅದು ಕಟಿಂಗ್ ರನ್ನಿಂಗ್ ಇದೆ ಈಗ ನೋಡಿ ಸರ್. ಇದೆಲ್ಲ ಇದೆ ಸರ್.
ಹ್ಮ್ ಹ್ಮ್ ಹೌದು, ಇದೆಲ್ಲ ಎರಡು ವರ್ಷ ಆಗಿದೆ.
ಇದು ಇದು ಎರಡು ವರ್ಷ ಆಗಿದೆ ಸರ್.
ಓಕೆ.
ಮತ್ತೆ ಹಂಗೆ ಬಂದ್ರೆ ರೈಟ್ ಸೈಡ್ಗೆ ಐತೆ ಸರ್.
ಹೌದು,
ಇದು ಬಂದು ಐದು ತಿಂಗಳಾಗಿದೆ ಸರ್ ನಾಟಿ ಮಾಡಿ.
ಐದು ತಿಂಗಳಿಗಾಲೇ ಕಾಯಿ ಬಂದಿದೆ.
ಐದು ತಿಂಗಳಾಗಲೇ ಕಾಯಿ ಬಂದು ಸರ್. ಇನ್ನು ಕರೆಕ್ಟ್ ಇನ್ನು ಎರಡು ತಿಂಗಳಿಗೆ ಕಾಯಿ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಹಾಂ
ಮತ್ತೆ ಇದ್ರದ್ದು ಬಿಟ್ಟರೆ ಈ ಕಡೆ ಅಡಿಕೆ ತೋಟದ ಆ ಕಡೆ ಒಂದು ನಾಟಿ ಮಾಡಿದ್ದೀನಿ ಸರ್.
ಹಾಂ
ಅಡಿಕೆ ತೋಟದ ಆ ಕಡೆ ನಾಟಿ ಮಾಡಿದ್ದೀನಿ. ಅಲ್ಲೂ ಈಗಾಗಲೇ ಕಟಿಂಗ್ ಸ್ಟಾರ್ಟ್ ಆಗಿದೆ ಸರ್. ಅದು ಆಲೇ ಏಳು ತಿಂಗಳು ತುಂಬ ಎಂಟು ತಿಂಗಳಕ್ಕೆ ಸ್ಟಾರ್ಟ್ ಆಗಿದೆ ಸರ್. ಈಗ ಎಂಟು ತಿಂಗಳಿಗೆ ಬಿದ್ದೈತೆ. ಇದು ಪಂದ್ರ ಅಂತಂದು ಹೇಳಿ ಸರ್ ತಳಿ. ಮುಂಚೆ ನಾನು ರೆಡ್ ಲೇಡಿ ಅಂತ ಬೆಳೀತಿದ್ದೆ ಸರ್. ತುಮಕೂರು ಹತ್ರ ಹೆಬ್ಬೂರ್ ಅಂತ ಬರುತ್ತೆ ಸರ್. ಅಲ್ಲಿ ವೇಣು ಅಂತಂದು ಹೇಳಿ ಅವ್ರ ಹತ್ರ ನಾನು ಸಸಿ ತರ್ತಿದ್ದೆ. ಸುಮಾರು ಅಂದ್ರೆ ಕಡಿಮೆ ಅಂದ್ರೂ ಹತ್ತರಿಂದ ಹನ್ನೆರಡು ಸಾವಿರ ಸಸಿ ಅವ್ರ ಹತ್ರ ನಾನು ತಗೊಂಬಂದು ನಾಟಿ ಮಾಡ್ತಿದ್ದೆ ಸರ್. ಈಗ ನ್ಯಾಚುರಲ್ ಆಗಿ ಚೇಂಜ್ ಆಗಿದೆ ಸರ್. ಚೇಂಜ್ ಆಗಿಬಿಟ್ಟು ಈಗೆಲ್ಲ ಪಂದ್ರಕ್ಕೆ ಕನ್ವರ್ಟ್ ಆಗಿದ್ವಿ. ಅದು ಯಾಕಪ್ಪ ಅಂದ್ರೆ ಒಂದು ನಾಲ್ಕೈದು ಬೆಳೆ ಚೆನ್ನಾಗಿ ಬರ್ತೈತೆ ಸರ್. ಆಮೇಲಿದ್ದ ಬಲ್ಪ್ ಆಗುತ್ತೆ, ಬಲ್ಪ್ ತಾಯಿ ಬರ ಬರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನ ಯಾರು ಮಾರ್ಕೆಟಲ್ಲಿ ಮೂವಿಂಗ್ ಇರೋದಿಲ್ಲ ಸರ್. ಬಲ್ಪ್ ಕಾಯಿ ಆದಾಗ ಅದು ಸಿಕ್ಕಾಪಟ್ಟೆ ರೋಗ ಬರುತ್ತೆ ಸರ್.
ಸಿಗ
ಈಗ ಪಂದ್ರ ಅಂತ ಬರುತ್ತೆ, ಪಂದ್ರ ಇದು ರೋಗ ಬಂದ್ರೂ ನೆಕ್ಸ್ಟ್ ಆಟೋಮೆಟಿಕ್ಕಾಗಿ ಮಳೆ ಬರ್ತದಂಗೆ ಕ್ಲಿಯರಿಟಿ ಆಗುತ್ತೆ ಸರ್. ನಾನು ಬಾಳೆ ಅಡಿಕೆ ನಾಟಿ ಮಾಡಿದ್ದೆ ಸರ್. ಬಾಳೆಗೂ ನನಗೆ ಚೆನ್ನಾಗಿ ಬಂತು ಪುಟ್ಟ ಬಾಳೆ. ಕಡಿಮೆ ಅಂದ್ರೆ ನಮ್ಮ ಹೊಲದಲ್ಲಿ ಕಟ್ಟೆನೆಲ್ಲ ಸುಮಾರು ಅಂದ್ರೆ ಕಡಿಮೆ ಅಂದ್ರೆ ಮ್ಯಾಕ್ಸಿಮಮ್ ಇಪ್ಪತ್ತೈದರಿಂದ ಇಪ್ಪತ್ತೇಳು ಕೆ ಜಿ ಮೂವತ್ತು ಕೆ ಜಿವರೆಗೂ ಒಂದೊಂದು ಗೊನೆ ಬರುತ್ತೆ ಸರ್.
ಓಹೋ
ಕಡುವು ನಿಲ್ಸಿದ್ರೆ ಕರೆಕ್ಟ್ ಒಂದು ಮೂರು ಮೂರುವರೆ ಅಡಿ ನಾಲ್ಕು ಅಡಿ ಹೈಟು ಗೊನೆ ಇರುತ್ತೆ ಸರ್.
ಓಕೆ.
ಭಯಂಕರ. ಅವ್ರು ಸೇಲ್ ಮಾಡೋದು ಹೆಂಗಪ್ಪ ಅಂತಂದ್ರೆ ಸರ್ ಒಂದು ಸ್ವಲ್ಪ ಅದು ರೀಸನೇಬಲ್ ಆಗಿ ನನ್ನ ಕಮ್ಮಿ ರೇಟಿಗೆ ತಗೊಂಡೋಗಾರ ಸರ್. ಸೈಜ್ ದಪ್ಪ ಅದಾವೆ, ಕಾಯಿ ಬಂದೈತೆ ಅಂತಂದೇಳಿ. ಹಂಗಾಗಿ ಅದ್ರಾಗೂ ನನಗೆ ಚೆನ್ನಾಗಿ ದುಡ್ಡು ಆಯ್ತು ಸರ್.
ಸರ್, ಈಗ ಎಲ್ಲ ಮೂವತ್ತೇಳು ಎಕರೆ ಇದೆ ಅಂತ ಹೊಲ ಹೇಳಿದ್ರಲ್ವಾ, ಮೂವತ್ತೇಳು ಎಕರೆಯಲ್ಲಿ ಏನೇನು ಬೆಳೆ ಇಟ್ಟಿದ್ದೀರಾ ಸರ್ ಅಟ್ ಪ್ರೆಸೆಂಟು?
ಈಗ ಅಟ್ ಪ್ರೆಸೆಂಟ್ ಸುಮಾರು ಬಂದರೆ ಸರ್ ಎಲ್ಲ ನಾನು ಇಂಟರ್ ಕ್ರಾಪ್ ಮಾಡೀನಿ ಸರ್.
ಹಾಂ
ಇಂಟರ್ ಕ್ರಾಪ್ ಅಂದರೆ ಒಂದು ಅಡಿಕೆ ಪಪ್ಪಾಯಿ ಥರ ಮಾಡಿದ್ದೀನಿ, ಕೆಲವು ಬರೀ ಪಪ್ಪಾಯಿ ಮಾಡಿದ್ದೀನಿ ಸರ್.
ಹಾಂ
ಈಗ ಕಡಿಮೆ ಅಂದರೆ ಒಂದು ಇಪ್ಪತ್ತೈದು ಎಕರೆಗೆ ಈಗ ಅಲ್ಲಿ ಪಪ್ಪಾಯಿ ಐತೆ ಸರ್.
ಹಾಂ ಹಾಂ ಹಾಂ
ಒಂದು ಇಪ್ಪತ್ತು ಎಕರೆಗೆ ಅಡಿಕೆ ಐತೆ. ರೇಷ್ಮೆ ಮಾಡಿದ್ನಿ ಸರ್. ಒಂದು ಒಂದು ಇಪ್ಪತ್ತೈದು ಅಡಿ ಅರ್ವ ಮುನ್ನೂರೈವತ್ತು ಅಡಿ ಉದ್ದ ಒಂದು ಕೋಳಿ ಫಾರಂ ಮಾಡ್ಕೊಂಡಿನಿ ಸರ್. ಗೊಬ್ಬರಕ್ಕೆ ಗೊಬ್ಬರಕ್ಕಾಗಿನೇ ಕೋಳಿ ಫಾರಂ ಮಾಡ್ಕೊಂಡಿನಿ ಸರ್.
ಗೊಬ್ಬರಕ್ಕೆ
ಈಗ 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 ಅಟ್ ಪ್ರೆಸೆಂಟ್ ಈಗ ಅಟ್ ಪ್ರೆಸೆಂಟ್ ಇಪ್ಪತ್ತೈದು ಎಕರೆಗೆ ಪಪ್ಪಾಯಿ, ಇಪ್ಪತ್ತು ಎಕರೆಗೆ ಅಡಿಕೆ, ಕೋಳಿ ಫಾರಮ್ಮು, ರೇಷ್ಮೆ ಇಷ್ಟ ಆಯ್ತು ಸರ್.
ರೇಷ್ಮೆ ಇಷ್ಟೈತೆ. ಸೊ ಈಗ ಎರಡು ಸಾವಿರದ ಹನ್ನೊಂದರಿಂದ ನೀವು ಪಪ್ಪಾಯ ಬೆಳಿತೀನಿ ಅಂತ ಹೇಳಿದ್ರಲ್ಲ, ಸೊ ಸೊ ಪಪ್ಪಾಯ ಯಾವ ತಳಿ ಬೆಟರ್ ಆಗಿರುತ್ತೆ, ಆಮೇಲೆ ರೋಗಗಳು ಬಂದರೆ ಏನು ರೋಗ ಬರುತ್ತೆ, ಅದನ್ನ ನಿವಾರಣೆ ಯಾವ ರೀತಿ ಮಾಡ್ಕೋಬೇಕು ಸರ್ ನಾವು?
ಸರ್ ಮುಂಚೆ ಒಂದು ಮೂರು ವರ್ಷದ ಮುಂಚೆ ಬರೀ ರೆಡ್ ಲೇಡಿ ಬಂದಿದೆ ಸರ್.
ಹಾಂ
ಇಡೀ ನಮ್ಮ ಕರ್ನಾಟಕದಾಗ ಅತಿ ಹೆಚ್ಚು ರೆಡ್ ಲೇಡಿನೇ ಬೆಳೀತಿದ್ದು ಸರ್.
ಹಾಂ ಹಾಂ ಹಾಂ
ಅದಕ್ಕೆ ರೋಗ ಬರೋದು ಅವಾಗ ಜಾಸ್ತಿ, ಪಪ್ಪಾಯಿಗೂ ಬೇಡಿಕೆ ಇತ್ತು, ಅದನ್ನು ಯಾರೂ ಕೇಳ್ತಿರ್ಲಿಲ್ಲ.
ಹೌದು. ಓಕೆ.
ಈಗ ಅಟ್ ಪ್ರೆಸೆಂಟ್ ಈಗ ಒಂದು ಮೂರು ವರ್ಷ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತು ಇಪ್ಪತ್ತೊಂದರಾಗೆ ನಮ್ಮ ಕರ್ನಾಟಕಕ್ಕೆ ಕಾಲಿಟ್ಟು ಸರ್.
ಹಾಂ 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 ಹಾಂ
ಪಂದ್ರ ಅಂತದ ಒಂದು ತಳಿ ಸರ್, ಪಂದ್ರ ಹದಿನೈದನೇ ನಂಬರ್ ಬಂತು ಸರ್. ಅದು ಒಂದು ಸಿಕ್ಕಾಬಟ್ಲೆ ಕಾಯಿ ಆಗುತ್ತೆ ಸರ್, ಕಾಯಿ ಸಖತ್ತಾಗಿ ಹಿಡಿತೆ ಸರ್.
ಹಾಂ
ಸ್ವಲ್ಪ ಹಣ್ಣಾದ್ಮೇಲೆ ತಡಿಯಲ್ಲ, ಭಯಂಕರ ಲೋಡ್ ಆಗುತ್ತೆ ಸರ್.
ಹಾಂ
ಒಂದೊಂದು ನಾಲ್ಕು ಕೆ ಜಿ, ಐದು ಕೆ ಜಿ, ಆರು ಕೆ ಜಿವರೆಗೂ ಬರುತ್ತೆ.
ಹ್ಞೂ
ಅದಕ್ಕೆ ರೋಗ ಕಡಿಮೆ ಸರ್. ಯಾರು ಜಾಸ್ತಿ ಪಪ್ಪಾಯ ಇಟ್ಮೇಲೆ ಅದಕ್ಕೆ ಔಷಧಿ ಹೊಡೆಯಂಗಿರಲ್ಲ, ಗೊಬ್ಬರ ಒಂದು ಹಾಕ್ಬೇಕು, ನೀರು ಬಿಟ್ಕೋಬೇಕು, ಮೇಂಟೆನೆನ್ಸ್ ಅಂದ್ರೆ ಅಷ್ಟೇ ಇರು ಸರ್.
ಹಾಂ ಹಾಂ ಹ್ಞೂ
ಇದರಲ್ಲಿ ಜಾಸ್ತಿ ಔಷಧಿ ಹೊಡೆಯಂಗಿರಲ್ಲ ಸರ್, ಔಷಧಿ ಹೊಡೆಯಂಗಿರಲ್ಲ ಸರ್.
ಯಾವತ್ತಿಗೆ ಪಂದ್ರಗೆ ಜಾಸ್ತಿ ಔಷಧಿ ಹೊಡೆಯಂಗಿಲ್ಲ.
ಅದಕ್ಕೂ ವೈರಸ್ ಈಗ ಸ್ಟಾರ್ಟ್ ಆಗೈತೆ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಾಗ ವೈರಸ್ ಸ್ಟಾರ್ಟ್ ಆಗೈತೆ.
ಹಾಂ ಹಾಂ
ಸ್ಟಾರ್ಟ್ ಆಗಿ ಮಳೆ ಬರ್ತಂಗೆ ಅದು ಕ್ಲಿಯರಿಟಿ ಆಗುತ್ತೆ, ಮತ್ತೆ ಎಲ್ಲೋ ಗ್ರೀನ್ ಕಲರ್ ಬಂದ್ಬಿಡುತ್ತೆ ಸರ್.
ಈಗ ಓಕೆ, ಈಗ ರೆಡ್ ಲೇಡಿಗೆ ಇದ್ದಷ್ಟು ಡಿಮ್ಯಾಂಡು ಪಂದ್ರ ಹಣ್ಣಿಗಿಲ್ಲ ಅಂತ ಹೇಳ್ತಾರಲ್ಲ, ಹೆಂಗೆ ಸರ್ ಅದು?
ಗಿಡ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ ಸರ್. ಸರ್ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ಇನ್ನೂ ಆಗ ತಾನೇ ಬಂದಿತ್ತು ಸರ್.
ಹಾಂ ಹಾಂ
ಅದನ್ನ ಏನಾದರೂ ಮಾಡಿ ಕೆಡಬೇಕಂತ ರೆಡ್ ಲೇಡರು ಇಲ್ಲ ಚೆನ್ನಾಗಿರಲ್ಲ, ತಡಿಯಲ್ಲ, ಹಾಗೆ ಹೀಗೆ ಅಂತಂದೇಳಿ ಅದ್ರ ಮೇಲೆ ಗೂಬೆ ಕುಂಡ್ರಿಸಿದ್ರು.
ಹಾಂ ಹಾಂ
ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಅದಕ್ಕೆ ಸ್ಟಾರ್ ತಿರ್ಗಿ ಸರ್.
ಹಾಂ
ರೆಡ್ ಲೇಡಿ ಐತಂದ್ರೆ ಬೇಡಪ್ಪ ಅನ್ನೋರು ಸರ್, ಖರೀದಿದ್ದಾರು.
ಹೌದು.
ಡೆಲ್ಲಿಯವ್ರು ತೊಗೊಳ್ರಿ, ಡೆಲ್ಲಿ ಕಳ್ಸಕ್ಕಂದ್ರೆ ಡೆಲ್ಲಿ ಗಾಡಿ ಬಂತಂದ್ರೆ ರೆಡ್ ಲೇಡಿ ಐತಂದ್ರೆ ಬೇಡಪ್ಪ ಅನ್ನೋರು.
ಹಾಂ ಹಾಂ ಹಾಂ
ಯಾರನ್ನಾಗ್ಲಿ ಸರ್ ಬರೇ ಪಂದ್ರ ಕೇಳೋರು.
ಹಾಂ ಹಾಂ
ಅದಕ್ಕೆ ಹೆವಿ ಅಂದರೆ ಅತಿ ಹೆಚ್ಚು ಈಗ ಪಂದ್ರ ಜಾಸ್ತಿ ಓಡ್ತೈತೆ ಸರ್.
ಹಾಂ ಹಾಂ
ಪಂದ್ರ ತಡಿತೈತೆ, ಕಾಯಿ ಚೆನ್ನಾಗಿರುತ್ತೆ ಸರ್. ಅತಿ ಹೆಚ್ಚು ಚೆನ್ನಾಗಿ ಓಡೋದು ಸರ್. ಡೆಲ್ಲಿಗೆ ಹೋಗ್ಬೇಕಂದ್ರೆ ಪಂದ್ರ ಸರ್, ಸೈಜ್ ಕೇಳೋದು ಸರ್ ಅಲ್ಲಿ.
ಓಕೆ
ಈಗ ಅಟ್ ಪ್ರೆಸೆಂಟ್ ನಮ್ಮ ರೈತರೆಲ್ಲರೂ ಪಂದ್ರ ಹಾಕಿ ಬೆಳೆದ್ರೆ ಬೆಟರ್ ಸರ್.
ಸರಿ, ಈಗ ಇಪ್ಪತ್ತೈದು ಎಕರೆಗೆ ಪ ಪಂದ್ರ ಹಾಕಿದೆ ಅಂತ ಹೇಳಿದ್ರಲ್ಲ, ಸೊ ಈಗ ಒಂದು ವೀಕಲ್ಲಿ ಎಷ್ಟು ಟನ್ ನೀವು ಕಳಿಸ್ತೀರಾ ಮತ್ತು ಎಷ್ಟು ನಿಮಗೆ ಪ್ರಾಫಿಟ್ ಆಗ್ತಾ ಇರ್ತಾರೆ ಸರ್ ನಿಮಗೆ?
ಸರ್ ಕಡಿಮೆ ಅಂದ್ರೆ ಒಂದು ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಒಂದು ಐದು ಸಾವಿರ ಗಿಡ ಅದಾವೆ ಸರ್, ಒಂದು ನಾಲ್ಕು ಲಕ್ಷ ಅಂದಾಜಿಗೆ ಬರುತ್ತೆ ಸರ್. ಒಂದು ನಾಲ್ಕು ಐದು ಸಾವಿರ ಗಿಡಕ್ಕೆ ನಾಲ್ಕು ಲಕ್ಷ, ಮೂರು ಲಕ್ಷ ಆ ಒಂದು ಆ ರೇಟಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತೈದರವರೆಗೂ ನಾನು ಕೊಟ್ಟೇನಿ ಸರ್.
ಹಾಂ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜೀರೋ ಅಂದರೆ ಐದು ರೂಪಾಯಿಂದಲೂ ನಾನು ಪಂದ್ರ ಕೊಟ್ಕೊಂಬಂದೇನಿ ಸರ್.
ಹಾಂ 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 ಹಾಂ
ಈಗ ಅನ್ಸೀಸನ್ ಅಂದರೆ ಮಾವು ಬಂದೈತೆ.
ಹಾಂ
ಈ ಮಾವು ಬಂತಂದರೆ ಈ ಮೂರು ತಿಂಗಳು ಸತತವಾಗಿ ಕಲ್ಲಂಗಡಿ, ಕರ್ಬೂಜ, ಪಪ್ಪಾಯಿ, ಇನ್ನು ಇತರೆ ಬೆಳೆ ಏನಿದ್ರು ಹಣ್ಣಿನ ಬೆಳೆ ಎಲ್ಲ ಈಗ ಮಾವು ಬಂದೇಟ್ಕೆ ರೇಟು ಫುಲ್ ಡೌನ್ ಆಗುತ್ತೆ ಸರ್. ಇವತ್ತು ಬಂದು ಐದರಿಂದ ಆರು ರೂಪಾಯಿ ಕೆ ಜಿ ರನ್ನಿಂಗ್ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಐವತ್ತು ಪರ್ಸೆಂಟ್ ಡಿಮ್ಯಾಂಡ್ ಜಾಸ್ತಿ ಐತೆ ರೆಡ್ ಲೇಡಿಗೆ.
ಹ್ಞೂ
ಯಾಕಪ್ಪ ಅಂದರೆ ಬೇಸಿಗೆ ಕಾಲದಾಗೆ ರಫ್ತು ಹೋಗ್ಬೇಕು ಡೆಲ್ಲಿಗೆ ಅಂದರೆ ಸ್ವಲ್ಪ ತಡಿತೈತೆ ಅಂತ ಅದನ್ನು ರೆಡ್ ಲೇಡಿನ ಈಗ ಕೇಳ್ತಾರೆ ಸರ್, ಬರುತ್ತೆ ಅಂತ ಸರ್.
ಜಾಸ್ತಿ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ.
ಇನ್ನೊಂದು ತಿಂಗಳು ಹಾಕ್ದಂಗೆ ರೆಡ್ ಲೇಡಿ ಬಿದ್ದೋಗು ಸರ್. ಆಮೇಲೆ ರೆಡ್ ಲೇಡಿ ಐತಂದ್ರೆ ಯಾರೂ ಕೇಳೋದಿಲ್ಲ ಸರ್, ಎಲ್ಲ ಪಂದ್ರ ಕೇಳ್ತಾರೆ ಸರ್.
ಓಕೆ. ಸೊ ನಿಮಗೆ ಆಮೇಲೆ ಮೇಂಟೈನ್ ಮಾಡೋಕ್ಕೂ ಈಸಿ ಆಗುತ್ತೆ. ಒಂದೇ ಸಲ ಕಾ ಕಟಿಂಗ್ ಬಂದಾಗ ಹಣ್ಣುಗಳು ಸೊ ಕೀಳ್ಸೋದು, ಡೆಲಿವರಿ ಕೊಡೋದು ಲೇಟ್ ಆಗುತ್ತೆ.
ಹ್ಞೂ
ಸೊ ನೀವು ಅಂತಂತೂ ಮಾಡ್ಕೊಂಡಿರೋದ್ರಿಂದ ಸೊ ಮುಂಚೆ ಬಂದಿರೋದು ಮುಂಚೆ ಕ್ಲೋಸ್ ಆಗುತ್ತೆ, ಅದು ಕ್ಲೋಸ್ ಆದರೂ ಹಿಂದೆ ಲೇಟ್ ಆಗಿರೋದು ಮತ್ತೆ ನಿಮಗೆ ಸ್ಟಾ ಮೂಮೆಂಟ್ ಇದ್ದೇ ಇರುತ್ತೆ.
ಹಾಂ ಹಾಂ ಸರ್, ಅದೇ ಅದೇ ಪ್ಲಾನಿಂಗೇ ಸರ್ ನಾವು ಇಟ್ಟಿರೋದು. ಹಂತ ಹಂತವಾಗಿ ಇಟ್ಟಿದ್ವಿ.
ಹಾಂ ಹಾಂ
ಮುಂಚೆಲೇ ಎರಡೂವರೆ ಸಾವಿರ ಗಿಡ ನಾಟಿ ಮಾಡಿದ್ವಿ, ಈಗ ಅಲ್ಲಿ ಬಂದ್ಬಿಟ್ಟೆ ಸರ್. ಕಲರ್ ತಗೊಂಡೈತೆ, ಇನ್ನೊಂದು ವಾರದೊಳಗಾಗಿ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಮತ್ತೆ ಇನ್ನು ಐದು ಸಾವಿರ ಗಿಡ ರೈಟ್ ಸೈಡ್ ಇರೋದು ಐದು ಸಾವಿರ ಗಿಡ ನಾಟಿ ಮಾಡಿದ್ವಿ ಸರ್.
ಓಕೆ
ಇದನ್ನ ಎಲ್ಲ ಕಾಯೆಲ್ಲ ಫುಲ್ಲು ಸುಮಾರು ಅಂದ್ರೆ ಒಂದೂವರೆ ಎರಡು ಕೆ ಜಿ ಕಾಯಿ ಬಂದೈತೆ ಸರ್.
ಓಕೆ
ಈ ಒಳಗಡೆ ಎಲ್ಲ ಫುಲ್ಲು ಸೆಟ್ಟಿಂಗ್ಸ್ ಚೆನ್ನಾಗಿದೆ ಸರ್.
ಓಕೆ
ಬಿಟ್ಟರೆ ಇನ್ನೊಂದು ತೋಟ ಈಗೆಲ್ಲ ಫ್ಲವರ್ ಆಗಿ ಪೀಸ್ ಆಗ್ತದೆ ಸರ್. ಸುಮಾರು ಅಂದರೆ ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದೊಂದು ಕೆ ಜಿ ಕಾಯಿ ಆಗ್ತದೆ ಸರ್.
ಓಕೆ ಹಾಂ ಹಾಂ
ಇನ್ನೊಂದು ಬ್ಯಾಚ್ ನಾಟಿ ಮಾಡಿದ್ವಿ, ಈಗ ಒಂದು ತಿಂಗಳಾಗಿದೆ ಸರ್ ನಾಟಿ ಮಾಡಿ. ಅದನ್ನು ಒಂದು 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 ಅಡಿ ಒಂದೂವರೆ ಅಡಿ ಲೆಕ್ಕಾಚಾರಕ್ಕೆ ಐತೆ ಸರ್. ಒಂದು ತಿಂಗಳಿಗೆ ಒಂದು ಅಡಿ ಲೆಕ್ಕಾಚಾರಕ್ಕೆ ಬೆಳೀತಾವೆ ಸರ್ ಗಿಡ ಪಂದ್ರ
ಓಕೆ ಸರ್, ಈಗ ನಿಮ್ಗೆ ವರ್ಷ ಪೂರ್ತಿ ನಿಮ್ಮ ಹೊಲದಲ್ಲಿ ಪಪ್ಪಾಯ ಇದ್ದೇ ಇರುತ್ತೆ ಯಾವಾಗಲೂ?
ಸರ್. ಮುನ್ನೂರ ಅರವತ್ತು ದಿನನೂ ಪಪ್ಪಾಯ ಇರುತ್ತೆ ಸರ್.
ಹಾಂ
ಯಾವಾಗಲೂ ಇಲ್ಲಿವರೆಗೂ ಯಾವ್ಯಾವಾಗ್ಲೂ ಕಾಯಿ ಇಲ್ಲ ಅನ್ನಂಗಿಲ್ಲ ಸರ್.
ಹಾಂ
ಡೈಲಿ ಕಟಿಂಗ್ ನಡೀತೆ ಸರ್ ಐತೆ.
ಹಾಂ
ಅಂದರೆ ಸ್ಟಾರ್ಟ್ ಆದ್ಮೇಲೆ ಈಗ ಹದಿಮೂರು ಸಾವಿರ ಗಿಡ ನಾಟಿ ಮಾಡಿರೋ ಸ್ಟಾರ್ಟ್ ಆಯ್ತಂದ್ರೆ ಮುನ್ನೂರ ಅರವತ್ತೈದು ದಿನನೂ ಗಾಡಿ ತಂದು ಕಿತ್ಕೊಂಡು ಹೋಗ್ಬೋದು ಸರ್.
ಹಾಂ ಹಾಂ ಪಪ್ಪಾಯ.
ಯಾವಾಗಲೂ ಇರುತ್ತೆ ಸರ್ ನಮ್ಮ ಹೊಲ್ದಾಗ ಗಿಡ
ಹಾಂ. ಸೊ ಪಪ್ಪಾಯ ಎಷ್ಟು ದಿನಕ್ಕೆ ಒಂದ್ಸರಿ ಕಟಿಂಗ್ ಮಾಡಿಸ್ತೀರಾ ಸರ್ ನೀವು ಹಣ್ಣ?
ಸರ್. ಇದು ಬೆಂಗಳೂರು ಬೆಂಗಳೂರು ಅಂತ ಬೆಂಗಳೂರು ಕಟಿಂಗ್ ಅಂತ ಹೇಳ್ತಾರೆ ಸರ್. ಬೆಂಗಳೂರು ಕಟಿಂಗ್ ಬಂದು ಎಂಟರಿಂದ ಹತ್ತು ದಿವಸಕ್ಕೆ ಕಟಿಂಗ್ ಮಾಡ್ತಾರೆ ಸರ್. ಇವತ್ತು ಕಟಿಂಗ್ ಮಾಡಿ ಇನ್ನು ಎಂಟೇ ದಿವಸಕ್ಕೆ ಅಲ್ಲಿ ಆ ತೋಟದಾಗ ಬಂದ್ಬಿಡುತ್ತೆ ಸರ್.
ಓಕೆ
ಬೆಂಗಳೂರು ಕಟಿಂಗು ಓನ್ಲಿ ಪಟ್ಟೆ, ಐದು ಪಟ್ಟೆ, ನಾಲ್ಕು ಪಟ್ಟೆ, ಐದು ಪಟ್ಟೆ ಅಂತ ಸರ್ ಕೀಳೋದು.
ಓಕೆ
ಮುಂಚೆ ಈಗ ಒಂದು ಮೂರು ನಾಲ್ಕು ವರ್ಷದಟ್ಟಿ ಬಾಂಬೆ ಕಟಿಂಗ್ ನಿಲ್ಸಿದಾರೆ ಸರ್.
ಓಕೆ
ಅದು ಬಾಂಬೆ ಬಂದು ಹತ್ತರಿಂದ ಹನ್ನೆರಡು ಕ ಹನ್ನೆರಡು ದಿವಸ ಸರ್.
ಹಾಂ ಹಾಂ ಹಾಂ
ಹತ್ತರಿಂದ ಹನ್ನೆರಡು ದಿವಸಕ್ಕೆ ಬಾಂಬೆ ಕಟಿಂಗ್ ಸರ್.
ಸ್ವಲ್ಪ ಕಾಯಿ ಆ ಥರ ಇರೋ
ಸ್ವಲ್ಪ ಲೈಟ ಸರ್, ಒಂದು ಪಟ್ಟೆ ಅಲ್ಲ ಎರಡು ಪಟ್ಟೆ ಆ ಥರ ಕಾಣೋವನ್ನ ಬಾಂಬೆಗೆ ಸರ್.
ಆ ಥರ ಕೇಳಿ. ಓಕೆ
ಫುಲ್ಲು ಪಟ್ಟೆ ಬಂದಿರೋವು, ಫುಲ್ ಕಲರ್ ಬಂದಿರೋದು ಬೆಂಗಳೂರು ಸರ್.
ಹ್ಞೂ ಓಕೆ ಹಾಂ
ಡೆಲ್ಲಿ ಅಂತ ಬರುತ್ತೆ ಸರ್. ಹನ್ನೆರಡರಿಂದ ಹದಿನೈದು ದಿನಕ್ಕೆ ಒಂದು ಸರಿ ಕಟಿಂಗ್ ಬರುತ್ತೆ ಸರ್.
ಓಕೆ
ಅದು ಫುಲ್ ಬರೀ ಕಾಯಿ, ಲೈಟ್ ಪಟ್ಟೆ, ಫುಲ್ ಕಾಯಿ.
ಹಾಂ
ಪಟ್ಟೆ ಇದ್ದರೆ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ತಡಿಯಲ್ಲ ಅಂತಂದೇಳಿ ಬರೇ ಕಾಯಿ ಕಾಯಿ ಕೀಳು ಸರ್.
ಹಾಂ
ಸರ್ ಒಂದು ಗಿಡದಾಗ ಕಡಿಮೆ ಅಂದ್ರೆ ಹತ್ತರಿಂದ ಹನ್ನೆರಡು ಕೆ ಜಿ ಹೊಡಿತಾರೆ ಸರ್.
ಓಕೆ ಸರ್, ಈಗ ನಾಟಿ ಮಾಡಿ ಒಂದು ಪಪ್ಪಾಯಿ ಗಿಡ ಅದೆಷ್ಟು ದಿನಕ್ಕೆ ಎಂಡ್ ಆಗುತ್ತೆ? ಎಷ್ಟು ವರ್ಷ ನಾವು ಕಾಯಿ ಕೀಳ್ಬೋದು? ಎಷ್ಟು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ?
ಸರ್ ಒಂದು ರೆಡ್ ಲೇಡಿ ಬಂದು ಏಳು ತಿಂಗಳಿಗೆ ನಾಟಿ ಮಾಡಿ ಏಳು ತಿಂಗಳು ಆದ ತದನಂತರ ಎಂಟನೇ ತಿಂಗಳ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ ಓಕೆ
ಯಾವುದು ರೆಡ್ ಲೇಡಿ. ಇದು ಪಂದ್ರ ಬಂದು ಎಂಟು ತಿಂಗಳ ಆದಮೇಲೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ
ಎಂಟು ತಿಂಗಳವರೆಗೂ ಎಲ್ಲೂ ಕಟಿಂಗ್ ಬರಲ್ಲ ಸರ್.
ಹಾಂ
ಎಲ್ಲ ಒಂದೊಂದು ಗಿಡದಾಗ ಲೈಟಾಗಿ ಒಂದೊಂದು ಪಟ್ಟೆ ಬಂದರೆ ಅದು ಲೆಕ್ಕಲ್ಲ. ಪೂರಾ ಗಿಡದಾಗೆಲ್ಲ ಅಲ್ಲೊಂದು ಅಲ್ಲೊಂದೆಲ್ಲ ಅಲ್ಲೊಂದು ಗಿಡದಾಗ ಅಲ್ಲೊಂದು ಗಿಡದಾಗ ಎಲ್ಲ ಸಿಗಬೇಕಂದ್ರೆ ಎಂಟು ತಿಂಗಳ ಆದಮೇಲೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್ ಪಂದ್ರ.
ಓಕೆ. ಸೊ ಈಗ ಎಂಟು ತಿಂಗಳು ಆದಮೇಲೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ಈಗ ಎಷ್ಟು ವರ್ಷಕ್ಕೆ ಎಂಡ್ ಆಗುತ್ತೆ ಸರ್ ಪಪ್ಪಾಯಿ ಗಿಡ?
ಸರ್ ಬಂದು ಇದು ರೆಡ್ ಲೇಡಿ ಬಂದು ಒಂದು ಒಂದೂವರೆ ವರ್ಷ ಬಿದ್ದೋಗಿ ಸರ್.
ಹಾಂ ಹಾಂ
ಒಂದೂವರೆ ವರ್ಷದಿಂದ ಎರಡು ವರ್ಷಕ್ಕೆ ಕ್ಲೋಸ್ ಮಾಡಿ ಸರ್.
ಹಾಂ
ಅಲ್ಲಿಗೆಲ್ಲ ವೈರಸ್ ಬಂದು ಸಿಕ್ಕಾಬಟ್ಲೆ ವೈರಸ್ಸು ಬಲ್ಬ್ ಕಾಯಾಗಿ ಒಂದರಿಂದ ಒಂದೂವರೆ ವರ್ಷಕ್ಕೆ ಅದು ಕ್ಲೋಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಇದು ಪಂದ್ರ ಬಂದು ಎರಡೂವರೆ ವರ್ಷದಿಂದ ಮೂರು ವರ್ಷದವರೆಗೂ ಇರುತ್ತೆ ಸರ್.
ಮೂರು ವರ್ಷದವರೆಗೂ?
ಇವು ಇರುತ್ತೆ ಸರ್. ನಮ್ದೀಗ ಎರಡು ವರ್ಷದ ಗಿಡ ಸುಮಾರು ಅಂದ್ರೆ ಹದಿಮೂರು ಅಡಿ, ಹನ್ನೆರಡು ಅಡಿ, ಹದಿಮೂರು ಅಡಿ ಬರುತ್ತೆ ಸರ್.
ಹಾಂ.
ಇದೆ ಸರ್ ನೋಡ್ರಿ, ಇದೆ ಸರ್.
ಇದೆಲ್ಲ ಅದೇನಾ ಸರ್ ಇದು?
ಇದು ಎರಡು ವರ್ಷದ ಗಿಡ ಸುಮಾರು ಅಂದ್ರೆ ಈಗ ಇದು ಹತ್ತರಿಂದ ಹನ್ನೆರಡು ಅಡಿ ಬರುತ್ತೆ ಸರ್.
ಹಾಂ, ಎರಡು ವರ್ಷದ ಗಿಡ.
ಇದು ಹತ್ತರಿಂದ ಹನ್ನೆರಡು ಅಡಿ.
ಹಾಂ ಹಾಂ ಹಾಂ
ಇದು ಎರಡು ವರ್ಷದ ಗಿಡ ಸರ್.
ಓಕೆ.
ಸೊ ಈಗ ಪಪ್ಪಾಯಿ ಗಿಡಕ್ಕೆ ನೀವು ಸ್ಪೆಷಲಾಗಿ ಏನಾದರೂ ಗೊಬ್ಬರ ಏನು ಕೊಡ್ತೀರಾ, ಮತ್ತು ರೋಗ ಏನೇನು ಬರುತ್ತೆ ಅದು ಯಾವ ರೀತಿ ನಿರ್ವಹಣೆ ಮಾಡ್ಕೊತೀರಾ?
ಸರ್, ಪಂದ್ರಕ್ಕೆ ರೋಗ ಬರುತ್ತೆ, ನಾವು ಔಷಧಿ ಹೊಡೆಯಲ್ಲ.
ಓಕೆ.
ಇಲ್ಲಿವರೆಗೂ ನಾನು ಔಷಧಿನ ಹೊಡೆದಿಲ್ಲ ಸರ್.
ಓಕೆ.
ಅದಕ್ಕೆ ಮೇಂಟೆನೆನ್ಸ್ ಅಂದರೆ ಕೋಳಿ ಗೊಬ್ಬರ. ನಂದು ಕೋಳಿ ಫಾರಮ್ ಇದೆ ಸರ್. ಕೋಳಿ ಫಾರಮ್ನಾಗೆ ಗೊಬ್ಬರ ಬಂದಿದ್ದೆಲ್ಲ ಪರ ಪಪ್ಪಾಯಿ ಗಿಡಕ್ಕೆ ಹಾಕದೆ.
ಹ್ಞೂ
ಇನ್ನೂ ಹೊರಗಡೆಯಿಂದ ತರ್ತೀನಿ ಸರ್, ಅಡಿಕೆ ತೋಟಕ್ಕೂ ಪಪ್ಪಾಯಿ ಗಿಡಕ್ಕೂ. ಯಾಕಂದರೆ ಭಾಳ ಇರೋದ್ರಿಂದ ನನ್ನದಲ್ಲಿ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಹಾಂ
ಎಂಟೂವರೆ ಸಾವಿರ ಒಂಬತ್ತು ಸಾವಿರ ಕೋಳಿ ಮೇಯುತ್ತೆ ಸರ್.
ಓಕೆ.
ಆ ಗೊಬ್ಬರ ಆಗಲ್ಲ. ಬೇರೆ ಕಡೆಯಿಂದ ಒಂದು ಇಪ್ಪತ್ತು ಲೋಡು ಮೂವತ್ತು ಲೋಡು ತರಿಸ್ತೀನಿ ಸರ್.
ಹ್ಞೂ ಹ್ಞೂ
ತರಿಸಿ ನಾನು ನಮ್ಮ ಹೊಲಕ್ಕಲ್ಲಿ ಹಾಕ್ತೀನಿ. ಇದಕ್ಕೆ ರೋಗ ಏನೋ ಬರಲ್ಲ ಸರ್. ಪಪ್ಪಾಯಿ ಗಿಡಕ್ಕೆ ಪಂದ್ರಕ್ಕೆ ರೋಗ ಬರಲ್ಲ, ರೆಡ್ ಲೇಡಿಗೆ ಬರುತ್ತೆ.
Okay sir. So ನಿಮ್ಮದು ತೋಟ ಸ್ವಲ್ಪ ನೋಡ್ಬೋದಾ, ಯಾವ ಥರ ಇದೆ, ಏನಿದೆ, ಮತ್ತು ರೋಗ ಏನಾದರೂ ಇದೆಯಾ, ಅದು ಸ್ವಲ್ಪ ನಮ್ಗೆ ಏನಾದರೂ ಎಕ್ಸ್ಪ್ಲೇನ್ ಮಾಡ್ತಾರೆ? ಗಿಡ ಯಾವ ಥರ ಕಾಯಿ ತಗೊಂಡಿದೆ, ಎಷ್ಟೆಷ್ಟು ಅಂತ ತೋರ್ಸೋಕ್ಕಾಗತ್ತಾ ಸರ್?
ಹಾಂ, ತೋರಿಸ್ತೀವಿ ಸರ್.
ಹೇಳಿ, ಈಗ ಇರೋದು ಎಷ್ಟು ತಿಂಗಳು ಗಿಡ ಸರ್ ಇದು?
ಸರ್, ಇದು ಬಂದು ಆರು ತಿಂಗಳ ಗಿಡ ಸರ್ ಇದು.
ಬರೀ ಆರು ತಿಂಗಳು ಗಿಡ?
ಹಾಂ, ನಾಟಿ ಮಾಡಿ ಆರು ತಿಂಗಳಾಗಿದೆ ಸರ್.
ಓಕೆ.
ಇದು ಬರೋಕ್ಕೆ ಇನ್ನು ಒಂದೂವರೆ ತಿಂಗಳು ಲೇಟ್ ಸರ್ ಇದು ಬರೋಕ್ಕೆ.
ಹಾಂ ಹಾಂ
ಎಲ್ಲ ಒಂದೊಂದು ಕಾಯಿ ಸ್ಟಾರ್ಟ್ ಆಗುತ್ತೆ ಸರ್ ಇದರಲ್ಲಿ.
ಓಕೆ.
ಎಂಟು ತಿಂಗಳಾದಮೇಲೆ ಇದು ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್. ಈ ಬ್ಯಾಚ್ ಬಂದು ಈ ಇದು ಐದು ಸಾವಿರ ಗಿಡ ಐತೆ ಸರ್.
ಓಕೆ.
ಈ ಬ್ಯಾಚ್ ಬಂದು ಈಗಾಗಲೇ ಆರರಿಂದ ಆರು ಕಾಲು ತಿಂಗಳು, ಆರೂವರೆ ತಿಂಗಳಾಗೈತೆ ಸರ್.
ಹಾಂ ಓಕೆ.
ಈ ಸೆಟ್ಟಿಂಗ್ ಆಗೈತೆ ಸರ್. ಅಂದರೆ ಕ್ಲೀನಾಗೆಲ್ಲ ಬೇಸಾಯ ಮಾಡಿ ನಾವು ಇದನ್ನು ನಾಟಿ ಮಾಡ್ತೀವಿ ಸರ್.
ಹ್ಞೂ ಸೊ ಯಾವ ರೀತಿ ಮಾಡ್ತೀರಾ ಸರ್ ನಾಟಿ ಅಂದರೆ? ಈಗ ಗಿಡ ಇಡೋದಕ್ಕಿಂತ ಮುಂಚೆ ಏನೇನು ಮಾಡ್ಕೊತೀರಾ ನೀವು?
ಸರ್, ಕ್ಲೀನಾಗೆಲ್ಲ ಎರಡು ಬಾಳಿನ ಮಡಿಕೆ ಹೊಡೆದು ಕ್ಲೀನಾಗೆಲ್ಲ ಬೇಸಾಯ ಮಾಡಿ ಅರ್ ಅರ್ತೆ ಮಾಡಿ ಎಲ್ಲ ಕ್ಲೀನ್ ಮಾಡಿ ಲ್ಯಾಟ್ರಲ್ ಎಳೆದು ನಾಟಿ ಮಾಡ್ತೀವಿ ಸರ್.
ಹಾಂ ಹಾಂ ಓಕೆ.
ನಾಟಿ ಮಾಡಿಬಿಟ್ಟು ಸ್ವಲ್ಪ ಸಾಲಿ ಬಾಲ್ನಾಗೆ ಗಿಡ ಬೆಳೆಸ್ಕೊಂಬರ್ತಾ ಇದೀವಿ ಸರ್.
ಹಾಂ ಓಕೆ.
ಬಾ ಬೆಳೆಸ್ಕೊಂಬಂದ್ಮೇಲೆ ಸುಮಾರು ಅಂದರೆ ಒಂದು ಎರಡೂವರೆ ತಿಂಗಳು ಆದಮೇಲೆ ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಸರ್.
ಹಾಂ
ಆ ಕಡೆಗೆ ಒಂದು ಅರ್ಧ ಪುಟ್ಟಿ, ಆ ಕಡೆಗೆ ಒಂದು ಅರ್ಧ ಪುಟ್ಟಿ, ಒಂದು ಗಿಡಕ್ಕೆ ಒಂದು ಪುಟ್ಟಿ ಕೋಳಿ ಗೊಬ್ಬರ, ಒಂದು ಪುಟ್ಟಿ ಕುರಿ ಗೊಬ್ಬರ, ಆ ಥರ ಆ ಕಡೆಗೂ ಒಂದು ಸ್ವಲ್ಪ ಈ ಕಡೆಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಸೆಂಟ್ರ್ನಾಗೆ ಬೋದ್ ಹೊಡಿತೀವಿ ಸರ್.
ಹಾಂ ಹಾಂ ಓಕೆ.
ಬೋದ್ ಹೊಡೆದ್ಬಿಟ್ಟು ಆ ಕೋಳಿ ಗೊಬ್ಬರನ ಮುಚ್ಚುತ್ತೀವಿ ಸರ್. ಮು ಹ್ಞೂ ಮಣ್ಣ ಮಣ್ಣ ಹಾಕಿ ಮುಚ್ಚಿಬಿಡ್ತೀವಿ ಸರ್.
ಮಣ್ಣೊಳಗೆ? ಓಕೆ.
ಮಣ್ಣು ಹಾಕಿ ಮುಚ್ಚಿಬಿಟ್ಟು ಆ ಗೊಬ್ಬರದ ಮ್ಯಾಕೆ ಮೈಕ್ರೋಟ್ಯೂಬ್ ಇಕ್ತೀವಿ ಸರ್.
ಹಾಂ ಓಕೆ.
ಇಲ್ಲಪ್ಪ ಅಂದರೆ ಹನಿ ಹನಿ ತೊಟ್ಟಿಕ್ಕದು ಅದನ್ನಾದರೂ ಲ್ಯಾಟ್ರಲ್ ಎಳೆದು ಫುಲ್ ಕವರ್ ಆಗುತ್ತೆ ಸರ್.
ಹಾಂ ಸರ್, ಈಗ ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರನೇ ಪರ್ಟಿಕ್ಯುಲರ್ ಯಾಕೆ ನೀವು ಪಪ್ಪಾಯ ಗಿಡಕ್ಕೆ ಹಾಕಬೇಕು?
ಸರ್, ಕೋಳಿ ಗೊಬ್ಬರ ಹಾಕಿದ್ರೆ ಒಳ್ಳೆ ಅದ್ರಾಗ ಯೂರಿದಂಶ ಜಾಸ್ತಿ ಇರುತ್ತೆ ಸರ್.
ಹಾಂ
ಒಳ್ಳೆ ಪೌಷ್ಟಿಕ ಆಹಾರ ಇರುತ್ತೆ ಇದಕ್ಕೆ, ಚೆನ್ನಾಗೇ ಬರುತ್ತೆ ಸರ್.
ಹಾಂ ಹಾಂ ಓಕೆ.
ಮತ್ತು ಕುರಿ ಗೊಬ್ಬರ ಬಂದು ಅದು ದೀರ್ಘಾವಧಿ ಬೆಳೆ ಥರ, ಅದು ಸುಮಾರು ಅಂದರೆ ಒಂದು ಎಂಟು ತಿಂಗಳು ಹತ್ತು ತಿಂಗಳು ತನಕ ಅದು ಕುರಿ ಗೊಬ್ಬರ ಮೇಂಟೆನೆನ್ಸ್ ಆಗುತ್ತೆ ಸರ್.
ಹೌದು.
ಅದೆಲ್ಲ ಆಹಾರವಾಗಿ ಕೊಡ್ತೈತೆ. ಕೋಳಿ ಗೊಬ್ಬರ ಒಂದು ಮೂರಿಂದ ನಾಲ್ಕು ತಿಂಗಳು ಅಷ್ಟೇ ಸರ್ ಇರೋದು.
ಓಕೆ.
ಬೇಗನೆ ಅದು ಬೇಗ ಸತು ಎತ್ತು ಕೊಡುತ್ತೆ, ಬೇಗನೆ ಬಿದ್ದೋಗುತ್ತೆ ಸರ್.
ಬಿದ್ದೋಗುತ್ತೆ.
ಇದು ಕುರಿ ಗೊಬ್ಬರ, ದನಿ ಗೊಬ್ಬರ ಅದೆಲ್ಲ ನಿಧಾನವಾಗಿ ಕೊಡುತ್ತೆ ಸರ್. ಒಂದು ವರ್ಷದವರೆಗೂ ದನಿ ಗೊಬ್ಬರ ಇರುತ್ತೆ ಸರ್.
ಸೊ ಈಗ ಎಷ್ಟು, ಈಗ ಒಂದು ಗಿಡದಲ್ಲಿ ಎಷ್ಟು ಕಾಯಿ ತಗೊಂಡಿದೆ, ಸೊ ಒಂದು ಕಟಿಂಗಲ್ಲಿ ಎಷ್ಟು ಕಟಿಂಗ್ ಬರುತ್ತೆ ಸರ್ ಈಗ ರೆಗ್ಯುಲರ್ ಆಗಿ?
ಸರ್ ಸುಮಾರು ಬಂದು ಇದು ಐದು ತಿಂಗಳ ಗಿಡ ಸರ್.
ಹಾಂ
ಇನ್ನೂ ಸೆಟ್ಟಿಂಗ್ ಆಗೋದ್ರಾಗ ಐತೆ ಸರ್.
ಹೌದು ಹೌದು ಹೌದು.
ಕಡಿಮೆ ಅಂದ್ರೂ ಇದು ಒಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಕಾಯಿ ತಗೊಂಬತ್ತು ಸರ್.
ಓಕೆ.
ಈಗ ಐದು ತಿಂಗಳ ಗಿಡ ಕೀಳಕ್ಕೆ ಬರೋ ಅಷ್ಟೊತ್ತಿಗೆ ಎಪ್ಪತ್ತರಿಂದ ಎಂಬತ್ತು ಕೆ ಜಿ, ಕಡಿಮೆ ಅಂದ್ರೆ ಐವತ್ತು ಕೆ ಜಿಗಿಂತ ಕಮ್ಮಿ ಇರಲ್ಲ ಸರ್.
ಹಾಂ ಓಹೋ.
ಪಂದ್ರ ತಳಿಯಾಗಿ ಭಾಳ ಚೆನ್ನಾಗಿರುತ್ತೆ ಸರ್.
ಓಕೆ.
ಇದು ಐದು ತಿಂಗಳ ಗಿಡ.
ಹ್ಞೂ
ಇನ್ನೊಂದು ತೋಟ ಐತೆ ಆ ಕಡೆ, ಈಗ ಅಲ್ಲಿ ಬಂದಿರೋದು.
ಓಕೆ.
ಅದ್ರಾಗ ಇವಾಗ ಅಲ್ಲಿ ಐವತ್ತರಿಂದ ಅರವತ್ತು ಕೆ ಜಿ ಒಂದೊಂದು ಗಿಡದಾಗ ಕಾಯಿ ಐತೆ ಸರ್.
ಓಕೆ.
ಬೇಕಿದ್ರೆ ಅಲ್ಲಿಗೂ ತೋರಿಸ್ತೀನಿ, ಈಗ ಅಲ್ಲಿ ಬಂದಿರೋ ಅಂಥದ್ದು.
ಓಕೆ.
ಇದು ಐ ಐದರಿಂದ ಆರು ತಿಂಗಳು ಸರ್ ಗಿಡ.
ಹ್ಞೂ ಹ್ಞೂ
ಆರು ತಿಂಗಳಿಗೆ ಇಷ್ಟು ಈ ಮಟ್ಟಕ್ಕನ ಬಂದೈತೆ ಸರ್.
ಸರ್ ಇದು ಬಂದು ವೈರಸ್ ಆಗಿದೆ ಸರ್.
ಓಕೆ
ವೈರಸ್ಸು ಮೂತ್ರ ರೋಗ ಬರುತ್ತೆ ಸರ್ ಇದಕ್ಕೆ.
ಓಕೆ ಹೌದು.
ಮೂತ್ರ ಇದು ನೋಡ್ರಿ, ಇಲ್ಲಿ ಇಲ್ಲಿಂದ ಗಿಡ ಚೆನ್ನಾಗೈತೆ ಸರ್.
ಹಾಂ ಹಾಂ ಹಾಂ
ಇದು ಗಿಡ ಚೆನ್ನಾಗೈತೆ. ಇದು ಬಂದು ವೈರಸ್ ಬಂದೈತೆ ಸರ್.
ಮೇಲೆಗಡೆ.
ಇದು ಮೇಲೆಗಡೆ ವೈರಸ್ ಬಂದತ್ತ, ಮಳೆ ಬರ್ತಿದ್ದಂಗೆ ಫುಲ್ ವೈರಸ್ ಎಲ್ಲ ಕಡಿಮೆ ಆಗಿಬಿಟ್ಟು ಫುಲ್ ಕ್ಲಿಯರಿಟಿ ಆಗುತ್ತೆ ಸರ್.
ಹಾಂ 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 ಓಕೆ ಹಾಂ
ವೈರಸ್ ಬಂದಮೇಲೆ ಸ್ವಲ್ಪ ಕಾಯಿ ಸೆಟ್ಟಿಂಗ್ಸ್ ಕಮ್ಮಿ ಆಗುತ್ತೆ ಸರ್, ಕಡಿಮೆ ಆಗುತ್ತೆ ಸರ್.
ಓಕೆ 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 ಅಂದರೆ ಕೆಳಗಡೆ ಚೆನ್ನಾಗಿದೆ ಕಾಯಿ, ಇದು ವೈರಸ್ ಮೇಲೆಗಡೆ ಬಂದಿರೋದು, ಮೇಲೆ ಹೂವು ಕಡಿಮೆ ಇದೆ.
ಇದು ಮುಂಚೆ ಹಾಂ ಸರ್, ಇದು ಕಡಿಮೆ ಆಗುತ್ತೆ ಸರ್.
ಓಕೆ ಓಕೆ
ವೈರಸ್ ಬಂದಿರೋದು ಹೂವು ಕಮ್ಮಿ ಆಗುತ್ತೆ, ಒಂದೊಂದು ಕಾಯಿ ಡ್ರಾಪ್ ಆಗುತ್ತೆ ಸರ್.
ಓಕೆ ಓಕೆ ಹಾಂ ಹಾಂ ಓಕೆ ಹಾಂ
ಇಲ್ಲಿಂದ ಈ ಭಾಗದಿಂದ ಇತ್ಲಾಗೆ ರೋಗ ಇಲ್ಲ ಸರ್, ಕಾಯಿ ಫುಲ್ ಸೆಟ್ಟಿಂಗ್ ಆಗೈತೆ. ರೋಗ ಬಂದ ಮೇಲೆ ಸ್ವಲ್ಪ ಕಮ್ಮಿ ಕಮ್ಮಿ ಆಗುತ್ತೆ ಸರ್. ಒಂದು ಸ್ಪ್ರೇ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗೆ ಕೈ ಬಿಟ್ಟು ಮಳೆ ಬಂದ್ಬಿಟ್ರೆ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ ಸರ್, ಸೆಟ್ಟಿಂಗ್ ಆಗುತ್ತೆ ಸರ್.
ಹಾಂ ಹಾಂ ರೋಗ ಹೋಗುತ್ತೆ. ಓಕೆ, ಸೊ ಸ್ಪ್ರೇ ಮಾಡ್ಬೋದು ಅಂತ ಹೇಳಿದ್ರಲ್ಲ, ನೀವು ಏನಾದ್ರು ಮಾಡ್ತಿದ್ದೀರಾ? ಯಾವ್ದು ಮಾಡ್ತಿದ್ದೀರಾ ಸರ್?
ಸರ್ ನಾವು ಇಲ್ಲಿವರೆಗೂ ಒಂದು ದಿವಸನೂ ನಾನು ಸ್ಪ್ರೇ ಮಾಡಿಲ್ಲ ಸರ್, ಆ ಸ್ಪ್ರೇನೇ ಮಾಡಿಲ್ಲ ಸರ್ ನಾನು.
ಮಾಡಿಲ್ಲ, ಯಾಕಂದರೆ ಇಪ್ಪತ್ತೈದು ಎಕರೆಗೆ ಸ್ಪ್ರೇ ಮಾಡೋಕ್ಕೆ ಖರ್ಚು ಜಾಸ್ತಿ ಬರುತ್ತೆ.
ಖರ್ಚು ಜಾಸ್ತಿ ಬರುತ್ತೆ, ಅದ್ರಾಗ ತಳಿಗೆ ಯಾರು ಜಾಸ್ತಿ ಸ್ಪ್ರೇ ಮಾಡಲ್ಲ ಸರ್.
ಓಕೆ ಓಕೆ
ಆಟೋಮೆಟಿಕ್ಕಾಗಿ ಅದೇ ಸರಿಯಾಗಿ ಸರ್. ವೈರಸ್ ಬರುತ್ತೆ ಒಂದು ಸರಿ ಎಲ್ಲ ನಾವು ನನ್ನ ಗಿಡದಾಗೆ ಮೂತ್ರ ರೋಗ ಬರುತ್ತೆ, ಆಮೇಲೆ ಅದೇ ಅದೇ ಆಟೋಮೆಟಿಕ್ಕಾಗಿ ಸರಿಯಾಗುತ್ತೆ ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ಮಳೆ ಬೀಳ್ತಿದ್ದಂಗೆ ಅದೇ ಓಪನ್ ಆಗಿ ಸರಿಯಾಗುತ್ತೆ ಸರ್.
ಸೊ ಓಕೆ ಸರ್, ಆದಮೇಲೆ ನಿಮ್ಮದು ಅಡಿಕೆ ತೋಟದ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅಡಿಕೆ ತೋಟ ಎಷ್ಟು ಎಕರೆಯಲ್ಲಿದೆ ಮತ್ತು ಎಷ್ಟು ವರ್ಷದಿಂದ ಆಲ್ರೆಡಿ ಕೊಯ್ಲು ಮಾಡ್ತಾ ಇದ್ದೀರಂತ?
ಸರ್ ಇದು ಬಂದು ಎರಡು ಸಾವಿರದ ಹನ್ನೊಂದರಾಗ ನಾಟಿ ಮಾಡ್ಯಾರ ಸರ್ ಅದು ತೋಟ.
ಬನ್ನಿ ಸರ್ ಹೋಗೋಣ. ಓಕೆ
ಇದು ಎರಡು ಸಾವಿರದ ಹನ್ನೊಂದರಾಗೆ ನಾಟಿ ಮಾಡ್ಯಾರ ಸರ್ ಇದು.
ಓಕೆ
ಸುಮಾರು ಬಂದರೆ ಇದರಲ್ಲಿ ಒಂದು ನಂದು ಈಗಾಗಲೇ ಕೈಗೆ ಬಂದರೆ ಅದು ನಾಲ್ಕು ಸಾವಿರ ಗಿಡ ಕೈಗೆ ಬಂದೈತೆ ಸರ್.
ಓಕೆ
ಅದು ಉಂಡಗುತ್ತಿ ಕೊಟ್ಟಿದ್ದು ಸರ್, ಒಂದು ನಲವತ್ತೆರಡು ಲಕ್ಷಕ್ಕೆ ಕೊಟ್ಟಿದ್ದೆ ಸರ್.
ಒಂದು ವರ್ಷಕ್ಕೆ
ಒಂದು ವರ್ಷಕ್ಕೆ ನಲವತ್ತೆರಡು ಲಕ್ಷ ಕೊಟ್ಟಿದ್ದೆ ಸರ್.
ಎಷ್ಟು ಗಿಡ ಇತ್ತು ಸರ್?
ಇದು ನಾಲ್ಕು ಸಾವಿರ ಗಿಡ ಐತೆ ಸರ್.
ನಾಲ್ಕು ಸಾವಿರ ಗಿಡ ಒಂದು ನಲ್ವತ್ತು ಲಕ್ಷಕ್ಕೆ.
ಹಾಂ ಸರ್, ನಲ್ವತ್ತು ಲಕ್ಷ ಕೊಟ್ಟಿದ್ದೆ ಸರ್.
ಓಕೆ.